ಜಾಸ್ ವೀಕ್ ಆಗಿರೋದು, ಹಲ್ಲು ಉದುರೋಗಿರೋದು, ಕಾಲುಗಳು ಗ್ಯಾಂಗ್ರೀನ್ ಆಗಿರೋದು, then ಬೇರೆ ಬೇರೆ ಥರ ಇಂಜುರೀಸ್. ಪಾರ್ಕ್ಯುಪೈನ್ ಬರೀ ಫೈಟ್ನಲ್ಲೇ ಆಗಲ್ಲ, ಪಾರ್ಕ್ಯುಪೈನ್ ನಮ್ಮ ಮುಳ್ಳಂದಿ ಇದೆಯಲ್ಲ, ಮುಳ್ಳಂದಿನ ಮುಟ್ಟ ತಿನ್ನಕ್ಕೆ ಹೋಗಿ ಅಥವಾ ಮುಟ್ಟಕ್ಕೆ ಹೋಗಿ ಅವು ಮುಳ್ಳಂದಿ ಎಷ್ಟೋ ಸರಿ ನಾಲ್ಗೆ ಇದು ಕೆಳಗಿಂದ ಸಿಡ್ಕೊಂಡು ಬಂದಿರ್ತದೆ. ಜನರ ವಸತಿಗೋಸ್ಕರ ಕ್ಲಿಯರ್ ಮಾಡಿದ್ವಿ, ಬೆಳೆಗೋಸ್ಕರ ಕ್ಲಿಯರ್ ಮಾಡಿದ್ವಿ, ಅಥವಾ ಎನ್ಕ್ರೋಚ್ಮೆಂಟ್ ಆಯಿತು, ಈ ಥರ ಈ ಥರ ಎಲ್ಲ ಆಗಿ ಮಾನವ ವಾಸಸ್ಥಾನಗಳು ಜಾಸ್ತಿ ಆದವು. ಈಗ ನಿಮಗೆಲ್ಲ ಗೊತ್ತಿದ್ದ ಹಾಗೆ ನಮ್ಮ ರಾಜ್ಯದಲ್ಲಿ ಐನೂರ ಇಪ್ಪತ್ತೈದು ಹಿಂದಿನ ಗಣತಿ ಪ್ರಕಾರ, ನಾಲ್ಕು ವರ್ಷಗಳಿಗೊಮ್ಮೆ ಆ ಗಣತಿನ ಆಗ್ತದೆ. ಐ ಹಿಂದಿನ ಗಣತಿ ಪ್ರಕಾರ ಐನೂರ ಇಪ್ಪತ್ತಾರು ಹುಲಿಗಳಿದೆ ಅಂಥೇಳಿ ಆಗಿತ್ತು. ಈಗ ಅದರ ಸಂಖ್ಯೆ ಸುಮಾರು ಆರುನೂರಕ್ಕೆ ಏರಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ನಡೀತಾ ಇದೆ, ಹುಲಿ ಗಣತಿ ನಡೆದಿದೆ. ಇನ್ನೊಂದು ಕೆಲವು ತಿಂಗಳುಗಳಲ್ಲಿ ಆ ಒಂದು ಅಂಶ ಗಣನೆಗೆ ಬರುತ್ತೆ, ಎಷ್ಟು ಹುಲಿಗಳು ಎಲ್ಲಿದೆ ಅಂಥೇಳಿ. ಮೊಟ್ಟ ಮೊದಲನೇದಾಗಿ ಹುಲಿಗಳ ಸಂಖ್ಯೆ ಹಿಂದೆ ಏನಿತ್ತು, ಈಗ ಏನಿದೆ. ನೀವು ಹಾಗೆ ಕಳೆದ ಈ ಪ್ರಾಜೆಕ್ಟ್ ಟೈಗರ್ ಅಂತ ಡಿಕ್ಲೇರ್ ಮಾಡಿದ ನಂತರ ಸಾಕಷ್ಟು ಸಂರಕ್ಷಣೆ ಕೆಲಸಗಳು ನಡೀತು. ಆ ಭಾಗದಲ್ಲಿ ಹುಲಿಗಳ ಸಂತತಿ ಹೆಚ್ಚಾಗ್ತಾ ಹೋಯಿತು. ಮತ್ತು ಹುಲಿಗಳ ಸಂತತಿ ಹೆಚ್ಚಾಗ್ತಾ ಹೋದಾಗ ಅಲ್ಲಿ ಇರ್ತಕ್ಕಂಥ ಪ್ರೇ ಬೇಸ್ ಅಂತ ನಾವೇನು ಕರಿತೀವಿ, ಅದಕ್ಕೆ ಬೇಕಾದಂಥ ಆಹಾರಗಳು, ಆ ಆಹಾರ ಇರೋವರೆಗೂ ಅದು ನಡೀತು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹುಲಿಗಳಾದಾಗ, ಮತ್ತು ಹುಲಿಗಳು ಕೇವಲ ಆಹಾರ ಒಂದೇ ಅಲ್ಲ, ಅದಕ್ಕೆ ಒಂದು ಟೆರಿಟರಿ ಅಂತ ಇರುತ್ತೆ, ನಾವು ಟೆರಿಟೋರಿಯಲ್ ಆ್ಯನಿಮಲ್ ಅಂತ ಕರಿತೀವಿ ಹುಲಿನ. ಸೊ ಅದಕ್ಕೆ ತಿರುಗಾಡಲಿಕ್ಕೆ ಒಂದಷ್ಟು ಜಾಗ. ಈಗ ಉದಾಹರಣೆ ನೀವು ನಾಗರಹೊಳೆ ಮತ್ತು ಬಂಡೀಪುರ ತಗೊಂಡ್ರೆ ಆರರಿಂದ ಹತ್ತು ಸ್ಕ್ವೇರ್ ಕಿಲೋಮೀಟ್ರ್ ಒಂದು ಹುಲಿ ಇದೆ ಅಂತ ಹೇಳ್ತೀವಿ. ಬಂಡೀಪುರ ಕಾಡು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಇದೆ ಅಂತ ಹೇಳಿದ್ರೆ ಅಂದಾಜು ಇಟ್ಕೊಳ್ಳೋಣ, ಸಾವಿರ ಸ್ಕ್ವೇರ್ ಕಿಲೋಮೀಟ್ರಿಗೆ ಎಷ್ಟು ಹುಲಿ ಆಗಬೇಕು? ಹತ್ತು ಸ್ಕ್ವೇರ್ ಕಿಲೋಮೀಟ್ರಿಗೆ ಒಂದು ಹುಲಿ ಆದರೆ ಎಷ್ಟು ಹುಲಿ ಆಗಬೇಕು? ನೂರಂತೂ ಇರಬೇಕು. ಈಗ ಬಂಡೀಪುರ ಸಾವಿರದ ಮುನ್ನೂರು ಸ್ಕ್ವೇರ್ ಕಿಲೋಮೀಟರ್, ಅದರ ಬಫರು ಅದೆಲ್ಲ ಸೇರಿಕೊಂಡಿದೆ ಅಂತ ಹೇಳ್ತೀವಿ. ಸೊ ಸುಮಾರು ನೂರ ಐವತ್ತು ಹುಲಿಗಳಂತೂ ಇರಲೇಬೇಕು, ನೂರ ಮೂವತ್ತರಿಂದ ನೂರ ನಲವತ್ತು ಹುಲಿ ಇರಲೇಬೇಕು. ಈಗ ಅದು ಸಂತತಿ ಎಷ್ಟಾಗಿದೆ? ಇನ್ನೂರ ಹತ್ತತ್ರ ಹೋಗ್ತಾ ಇದೆ ಬಂಡೀಪುರದಲ್ಲಿ. ಇನ್ನೂರು ಅಂದರೆ ಜಾಗ ಇರೋದು ಅಷ್ಟೇ, ಅಲ್ಲೇ ಇರಬೇಕು ಹುಲಿಗಳು ಅಂತಂದರೆ ನಾ ಆ ಪ್ರದೇಶ ಅಷ್ಟು ಹುಲಿಗಳನ್ನು ತಡ್ಕೊಳ್ಳೋಕ್ಕೆ ಅಥವಾ ಅದಕ್ಕೆ ಒಂದು ಆಹಾರ ಕೊಡಲಿಕ್ಕೆ ಶಕ್ತಿ ಇದೆಯೇ ಅನ್ನೋ ಒಂದು ಪ್ರಶ್ನೆ ಕೂಡ ಉದ್ಭವ ಆಗ್ತದೆ. ಮತ್ತು ಹುಲಿಗಳು ತಿರುಗಾಡ್ಲಿಕ್ಕೆ ಕೂಡ ಅಷ್ಟು ವಾತಾವರಣ ಇದೆಯೇ ಅನ್ನೋದು ಕೂಡ ನೆಕ್ಸ್ಟ್. ಹುಲಿ ಏನು ಅದು ಗೆರೆ ಹಾಕ್ಕೊಂಡು ಒಳ್ಳೆ ರಿಂಗ್ ಹಾಕ್ಕೊಂಡು ಇಷ್ಟರಲ್ಲೇ ಇರಬೇಕು ಅಂತ ಯಾರು ಹೇಳೋಕ್ಕಾಗಲ್ಲ. ಅದು ಪ್ರಾಣಿ, ಹಿಂದಿನಿಂದಲೂ ಅದು ಓಡಾಡ್ತಾ ಇರ್ತಕ್ಕಂಥ ಜಾಗಗಳಿವೆಲ್ಲ. ಮೈಸೂರು ನೀವು ಹೇಳಿದ್ರೆ ಇಲವಾಲ, ಮೈಸೂರು ಮತ್ತು ಇಲ್ವಾಲದಲ್ಲೂ ಕೂಡ ಕಾಣಿಸ್ಕೊಂಡು ಅದು ಒಂದು ಇನ್ಫೋಸಿಸ್ ಹತ್ರನೂ ಕಾಣಿಸ್ಕೊಂಡು ಹೋಗ್ತಾ ಇರ್ತದೆ. ಅದು ಕಾಣಿಸ್ಕೊಳ್ತಾ ಇರೋದು ಈಗ. ಅದು ಈಗ ನಮ್ಮ ಟೆಕ್ನಾಲಜಿಗಳೆಲ್ಲ ಜಾಸ್ತಿ ಆಗಿರೋದ್ರಿಂದ, ಕೆಲವರ ಹತ್ರ ಫೋನ್, ಮೊಬೈಲ್ ಫೋನ್ಸು, ಕ್ಯಾಮರಾಗಳು ಇರೋದ್ರಿಂದ ಅಲ್ಲಿ ಕ್ಲಿಕ್ ಮಾಡಿಕೊಂಡು ಹೋ ಹುಲಿ ಓಡ ಹೋಗ್ತಾ ಇದೆ ಅಥವಾ ಚಿರತೆ ಹೋಗ್ತಾ ಇದೆ ಅಂತ ಹೇಳ್ಬಿಡ್ಬೋದು. ಈ ಮುಂಚೆ ಇದು ಆಗ್ತಾ ಇತ್ತು, ಆಗ್ತಾ ಇರಲಿಲ್ಲ ಅಂತಲ್ಲ, ಬಟ್ ಆಗ ನಮಗೆ ಮಾಹಿತಿಗಳು ಬರ್ತಾ ಇರಲಿಲ್ಲ. ಅದ್ರ ಪಾಡಿಗೆ ಅದು ಹೋಗೋದು, ಎಲ್ಲೋ ಅನಾಹುತ ಆಗದಂಗೆ ಇರೋದು. ಜನಸಂಖ್ಯೆ ಕೂಡ ಕಡಿಮೆ ಇತ್ತು, ಕ ವಾಹನಗಳ ಓಡಾಟ ಕೂಡ ಕಡಿಮೆ ಇತ್ತು. Then ನೀವು ಹೇಳಿದಾಗೆ ಪ್ರೇ ಬೇಸ್ ಕೂಡ ಕಡಿಮೆ, ಈ ಪ್ರಾಣಿಗಳು ಕಡಿಮೆ ಇದ್ದು ಪ್ರೇ ಬೇಸ್ ಹೆಚ್ಚಿಗೆ ಇದ್ದಿದ್ದರಿಂದ ಯಾವುದೇ ರೀತಿಯಾದ ಅನಾಹುತಗಳು ಆಗ್ತಾ ಆಗದೆ ಅಂತ ಒಂದು ನಮಗೆ ಮಾಹಿತಿ. ಮೂವತ್ತು ವರ್ಷಗಳಿಂದ ಇಪ್ಪತ್ತು ವರ್ಷಗಳಿಂದ ನೀವು ಹಾಗೆ ಕ್ರಮೇಣ ತಕ್ಕೊಂಡು ಹೋದಾಗ ಈ ಥರ ಸಂದರ್ಭ ಇತ್ತು. ಈಗ ಏನಾಯಿತು, ನೀವು ಹುಲಿಗಷ್ಟಕ್ಕೆ ನಾವು ಮಾತಾಡೋದಾದರೆ ಕೇವಲ ಚಾಮರಾಜನಗರ, ಬಂಡೀಪುರ, I mean Chamarajanagar, Malai Mahadeshwara ಬೆಟ್ಟ ಮತ್ತು ಕೊಳ್ಳೇಗಾಲ, ಬಿ ಆರ್ ಹಿಲ್ಸು, ಬಂಡೀಪುರ ಇಷ್ಟು ಒಳಗೊಂಡಂಥ ಪ್ರದೇಶದಲ್ಲೇ ನಮಗೆ ಹೆಚ್ಚಿನ ಹುಲಿ ಸಂತತಿ ಇದೆ. ಕೇವಲ ಮೂರು ಜಿಲ್ಲೆಗಳಲ್ಲಿ, ಚಾಮರಾಜನಗರ, ಮೈಸೂರು ಮತ್ತು ನಾಗ ಈ ಮಡಿಕೇರಿ ಜಿಲ್ಲೆಗಳಲ್ಲೇ ನಾವು ಈಗ ಕರ್ನಾಟಕದಲ್ಲಿ ಐನೂರ ಇಪ್ಪತ್ತು ಹುಲಿ ಇದೆ ಅಂದರೆ ಸುಮಾರು ಮುನ್ನೂರೈವತ್ತು ಹುಲಿಯಷ್ಟು ಸಂಖ್ಯೆ ನಮ್ಮ ಈ ಭಾಗದಲ್ಲೇ, ಈ ಮೂರು ಜಿಲ್ಲೆಗಳಲ್ಲೇ ನಮಗೆ ಕಂಡು ಬರ್ತಾ ಇದೆ. ಪ್ರಾಣಿಗಳ ಸಂಖ್ಯೆ ಹೆಚ್ಚಿದ್ದರೂ ಸಹ ಕೆಲವೊಂದು ತೊಡಕುಗಳು ಇದೆ. ಏನಂತಂದರೆ, ಹಿಂದೆ ಮೂವತ್ತು ವರ್ಷದ ಹಿಂದೆ ಲಂಟಾನ ಅಂತ ನಾವೇನು ಕರಿತೀವಿ, ಲಂಟಾನ ಅದೊಂದು ವೀಡು. ಇತ್ತೀಚೆಗೆ ಇನ್ನೊಂದು ವೀಡಿದೆ, ಸೆನ್ನಾ ಸ್ಪೆಕ್ಟಾಬುಲಸ್ ಅಂತ ಕರಿತೀವಿ ನಾವು. ಅವು ಕಳೆ, ಏನು ಉಪಯೋಗ ಇಲ್ಲ. ಅಂದರೆ ಈ ನಮ್ಮ ಸಸ್ಯಾಹಾರಿ ಪ್ರಾಣಿಗಳು ಬದುಕಲಿಕ್ಕೆ ಮತ್ತು ಅವುಗಳು ಜೀವಿಸಲಿಕ್ಕೆ ಅಥವಾ ಅವುಗಳು ವಾಸ ಮಾಡಲಿಕ್ಕೆ ಸೂಕ್ತವಾದ ಸ್ಥಳ ಅಲ್ಲ ಅಂಥೇಳಿ ತಜ್ಞರು, ವಿಜ್ಞಾನಿಗಳು ಎಲ್ಲ ಹೇಳ್ತಾ ಇದ್ದಾರೆ. ಅದೇ ರೀತಿ ಲಂಟಾನ ಜಾಸ್ತಿ ಆಗ್ತಾನೇ ಹೋಗ್ತಾ ಇದೆ. ಸರ್ಕಾರ ಆಗಿಂದಾಗೆ ಸಾಕಷ್ಟು ಕ್ರಮಗಳನ್ನು ತಕ್ಕೊಳ್ತಾ ಇದೆ. ಲಂಟಾನ ತೆಗಿಬೇಕು, ಹುಲ್ಲು ಬೀಜನ ಹಾಕಬೇಕು ಮತ್ತು ಅಲ್ಲಿರ್ತಕ್ಕಂಥ ಏನು ಅದೇ ಪ್ರದೇಶದಲ್ಲಿ ಇರ್ತಕ್ಕಂಥ, ನಾವು ಹೊರಗಡೆಯಿಂದ ತಂದು ಏನು ಹೊಸದು ಮಾಡೋದಲ್ಲ, ಅಲ್ಲೇ ಇರ್ತಕ್ಕಂಥ ಪ್ರದೇಶನ ಸೂಕ್ತ ವಾತಾವರಣ, ಈ ನಮ್ಮ ಸಸ್ಯಾಹಾರಿ ಪ್ರಾಣಿಗಳಿಗೆ ಸೂಕ್ತ ವಾತಾವರಣವನ್ನು ಕಲ್ಪಿಸ್ಕೊಡೋ ನಿಟ್ಟಿನಲ್ಲಿ ಕೆಲಸಗಳು ನಡೀತಾ ಇದೆ. ಸೊ ಹುಲಿಗಳು ಬೇಟೆಯಾಡಿ ಪ್ರಾಣಿಗಳನ್ನು ಇರ್ತ ಕಾಡು ಒಳಗಡೆ ಇರ್ತಕ್ಕಂಥ ಪ್ರಾಣಿಗಳನ್ನು ಮಾಡಿಕೊಂಡು ತಮ್ಮ ಜೀವನಗಳನ್ನು ನಡೆಸ್ತಕ್ಕಂಥ ಒಂದು ಪ್ರಕ್ರಿಯೆ ಅದು ಸ್ವಾಭಾವಿಕ ನಡೀತಾನೆ ಇದೆ. ಆದರೆ ಅವಕ್ಕೆ ಟೆರಿಟರಿ ಅಂತ ಪ್ರಶ್ನೆ ಬಂದಾಗ ವಯಸ್ಸಾದಾಗೆ ಆದಾಗೆ ಆ ಹುಲಿಗೆ ಹೊಸ ಹುಲಿ ಬರುತ್ತೆ, ಹಳೆ ಹುಲಿನ ಸ್ವಲ್ಪ ತಳ್ತಾ ಹೋಗ್ತದೆ, ಫೈಟ್ಗಳಾಗ್ತದೆ, ಹೊಡೆದಾಟದಲ್ಲಿ ಒಂದು ಹುಲಿ ಸಾಯ್ತದೆ ಅಥವಾ ಇಂಜುರಿ ಆಗ್ತದೆ, ಅದು ಹೊರಗಡೆ ಬರುತ್ತೆ, ಅದಕ್ಕೆ ಬೇಟೆ ಆಡುವಂಥ ಒಂದು ಶಕ್ತಿ ಕಡಿಮೆ ಆಗ್ತದೆ ಅಥವಾ ಕಳ್ಕೊಳ್ತದೆ. ಆ ಸಂದರ್ಭದಲ್ಲಿ ಏನು ಮಾಡ್ತದೆ, ಈಸಿ ಪ್ರೇ ಅಂತ ನಾವು ಏನು ಹೇಳ್ತೀವಿ. ಈಗ ನೀವು ಕಾಡಿನ ಅಂಚಿಗೆ ಬಂದಾಗ ನಮ್ಮಲ್ಲಿ ಸಾಕಷ್ಟು ಈಗ ಹ್ಯೂಮನ್ ಹ್ಯಾಬಿಟೇಷನ್, ಮಾನವ ವಾಸ ಮಾಡ್ತಕ್ಕಂಥ ಜಾಗಗಳು ಆಗಿದ್ದಾವೆ. ಈಗ ಮುಂಚೆ ನೀವು ಈ ಮೂವತ್ತು ವರ್ಷದ ಹಿಂದೆ ತಗೊಂಡಾಗ ನಮ್ಮ ಜನಸಂಖ್ಯೆಯೂ ಕಡಿಮೆ ಇತ್ತು, ನಮ್ಮಲ್ಲಿ ಇರ್ತಕ್ಕಂಥ ವಾ ಮಾನವ ವಾಸಸ್ಥಾನಗಳು ಕಡಿಮೆ ಇದ್ವು. ಆಗ ಹಳ್ಳಿಗಳಲ್ಲಿ ಜನ ಕೂಡ ಜಾನ ಜಾನುವಾರುಗಳು ಕೂಡ ಕಡಿಮೆ ಇತ್ತು. ಈಗೇನಾಗಿದೆ, ಜಾನುವಾರುಗಳು ಇದೆ, ಜನಸಂಖ್ಯೆಯೂ ಜಾಸ್ತಿ ಆಗಿದೆ. ಕಾಡು ಅಂಚಿಗೆ ಬಂದಂಥ ಹುಲಿ ಯಾವ್ದಾದ್ರು ಇಂಥ ಪ್ರಾಣಿ, ಯಾವುದು ಅದು ಎತ್ತಾಗ್ಬೋದು, ಎಮ್ಮೆ ಆಗ್ಬೋದು, ಕ ಕುರಿ ಆಗ್ಬೋದು, ಈ ಥರ ಪ್ರಾಣಿಗಳು ಸಿಕ್ಕಾಗ ಆ ಪ್ರಾಣಿಗಳನ್ನು ಬೇಟೆಯಾಡೋದು ಸ್ವಾಭಾವಿಕ. ಯಾಕಂದರೆ ಕಾಡು ಪ್ರಾಣಿಗಳನ್ನು ಬೇಟೆ ಆಡೋದು ಶಕ್ತಿ ಕಷ್ಟ, ಆಮೇಲೆ ಕಳ್ಕೊಂಡಿರ್ತವೆ ಅವ್ರು ಆಲ್ರೆಡಿ.
ಜಾಸ್ ಎಲ್ಲ ಫುಲ್ ವೀಕ್ ಆಗಿರುತ್ತೆ.
ಜಾಸ್ ವೀಕ್ ಆಗಿರೋದು, ಹಲ್ಲು ಉದುರೋಗಿರೋದು, ಕಾಲುಗಳು ಗ್ಯಾಂಗ್ರೀನ್ ಆಗಿರೋದು, then ಬೇರೆ ಬೇರೆ ಥರ ಇಂಜುರೀಸ್. ಪಾರ್ಕ್ಯುಪೈನ್ ಬರೀ ಫೈಟ್ನಲ್ಲೇ ಆಗಲ್ಲ, ಪಾರ್ಕ್ಯುಪೈನ್ ನಮ್ಮ ಮುಳ್ಳಂದಿ ಇದೆಯಲ್ಲ, ಮುಳ್ಳಂದಿನ ಮುಟ್ಟ ತಿನ್ನಕ್ಕೆ ಹೋಗಿ ಅಥವಾ ಮುಟ್ಟಕ್ಕೆ ಹೋಗಿ ಅವು ಮುಳ್ಳಂದಿ ಎಷ್ಟೋ ಸಾರಿ ನಾಲ್ಗೆ ಇದು ಕೆಳಗಿಂದ ಸಿಡ್ಕೊಂಡು ಬಂದಿರ್ತದೆ ನಾಲ್ಗೆ. ಸೊ ಎಷ್ಟೋ ದಿವಸ ಅದು ಊಟ ಇಲ್ಲದೆ ಕೆಲವು ಸ್ಟಾರ್ವೇಷನ್ ಡೆತ್ಸ್ ಕೂಡ ನೋಡಿದ್ದೀವಿ ನಾವು. ಸೊ ಇಂಥ ಇಂಥ ಒಂದು ಸಂದರ್ಭ ಕಾಡಿನಲ್ಲಿ ನಡೀತದೆ. ಸೊ ಕಾಡು ಅಂಚಿನಲ್ಲಿ ಅದು ಮರಿ ಹಾಕಿ ಅದರ ಪ್ರದೇಶನೇ ಬೇರೆ ಮಾಡಿಕೊಂಡಾಗ, ಈಗ ಒಂದು ಸಣ್ಣ ಅರಣ್ಯ ಪ್ರದೇಶ ಇದೆ ಅಥವಾ ಪಾಳು ಬಿದ್ದ ಪ್ರದೇಶ ಇದೆ ಅಂದ ಸಂದ ಪಕ್ಷದಲ್ಲಿ ಅವು ಅಲ್ಲಿ ವಾಸ ಮಾಡ್ತಾ ಇರ್ತವೆ, ಅಲ್ಲೇ ಮರಿ ಹಾಕಿರ್ತವೆ. ಆ ಹುಲಿ ಹುಲಿಗೆ ಏನಾಗುತ್ತೆ, ಅದು ಅದನ್ನೇ ಟೆರಿಟರಿ ಮಾಡ್ಕೊಂಡ್ಬಿಡ್ತವೆ. ನೀವು ಹೇಳ್ತಾ ಇರೋ ಪ್ರಶ್ನೆಗೆ ಇಲ್ವಲ್ಲ ಹೇಳಿದ್ರಿ, ಇದು ಅಲ್ಲಿ ಸಾಕಷ್ಟು ಫ್ಯಾಕ್ಟ್ರಿಗಳು ಪಾಳು ಬಿದ್ದಿರೋದು ನೋಡಿದ್ದೀವಿ ನಾವು. ಕಾಡಿನ ಒಂದು ರೂಪ ತಾಳಿದಾವೆ ಅವೆಲ್ಲ ಕೆಲವೆಲ್ಲ. ಸೊ ಅಂಥ ಸಂದರ್ಭದಲ್ಲಿ ಅವು ನಿಶ್ಚಿಂತೆಯಿಂದ ವಾಸ ಮಾಡ್ತಕ್ಕಂಥ ಸ್ಥಳ ಇದು ನಮಗೆ ಅಂತ ಭಾವಿಸ್ತವೆ, ಅಲ್ಲಿ ಇರ್ತವೆ. ಸೊ ಬೇಟೆ ಬ ಬದುಕಬೇಕು, ಅಕ್ಕಪಕ್ಕ ಹೋಗ್ತವೆ. ಈಗ ಇಲವಾಲ ನಮ್ಮ ಕಾಡಿನಿಂದನೇ ಒಂದು ಕಿಲೋಮೀಟರ್ ದೂರ ಬಂದರೆ ನೀವು ಆಲ್ರೆಡಿ ಮೈನ್ ರೋಡ್ ಇದೆ. ಇಲವಾಲ ಕಾಡಿಂದ ಒಂದು ಕಿಲೋಮೀಟ್ರ್ ಮೇಲೆ ಅವು ಬೇಟೆ ಇದು ಊಟವನ್ನು ಹುಡ್ಕೊಂಡು ಹೋಗ್ತಕ್ಕಂಥ ಸಂದರ್ಭ ನಿಮ್ಗೆ ಗೊತ್ತಿದೆ. ಮರಿಗಳು ಎರಡೂವರೆ ವರ್ಷದಿಂದ ಮೂರು ವರ್ಷದವರೆಗೂ ತಾಯಿ ಜೊತೆ ಇರ್ತದೆ. ಅದು ಸ ಫಸ್ಟು ಅದು ಕಣ್ಣು ಕಾಣೋ ಸಮಯದಿಂದ ಹಿಡಿದು ಸುಮಾರು ಎರಡು ವರ್ಷದವರೆಗೂ ಅದು ತಾಯಿ ಮೇಲೆ ಡಿಪೆಂಡ್ ಆಗಿರ್ತದೆ. ಒಂದೂವರೆ ವರ್ಷದವರೆಗೂ ಅಂತೂ ಡಿಪೆಂಡ್ ಆಗಿರ್ತದೆ. ತಾಯಿ ಹೇಳ್ಕೊಡ್ತದೆ ಬೇಟೆ ಆಡೋದು ಹೆಂಗೆ, ತನ್ನ ತ ಸ್ವ ಸ್ವಾವಲಂಬಿಗೆ ಆಗೋದು ಹೆಂಗೆ ಅದು, ಆಮೇಲೆ ತನ್ನ ಸ್ವಂತ ಆಹಾರನ ಯಾವ ಥರ ಅದನ್ನು ರೂಪಿಸ್ಕೋಬೋದು, ಆ ಥರದ್ದೆಲ್ಲ ಹೇಳ್ಕೊಡ್ತದೆ. ಯಾವ ತಾಯಿ ನಮ್ಮ ಮನೆಯಲ್ಲಿ ಯಾರ ತಾಯಿ ಯಾವ ಥರ ಮಕ್ಕಳು ಇರಬೇಕು ಅಂತ ಹೇಳ್ಕೊಡ್ತದೆ, ಅದೇ ರೀತಿಯಲ್ಲಿ ಹುಲಿ ಕೂಡ ಅದನ್ನೇ ಹೇಳ್ಕೊಡ್ತದೆ. ಈ ಸಂದರ್ಭದಲ್ಲಿ ಈಗ ನಮಗೆ ಕಂಡು ಬರ್ತಾ ಇರೋದು ಏನಪ್ಪ ಅಂತಂದರೆ, ಎಲ್ಲಿ ನೋಡಿದ್ರು ಹುಲಿ ಇದೆ ಹುಲಿ ಇದೆ ಅಂತೇಳಿ ನಾವು ಪ್ರತಿನಿತ್ಯ ಮೈಸೂರು ಭಾಗದಲ್ಲಿ ಮತ್ತು ಚಾಮರಾಜನಗರದ ಅಂಚಿನಲ್ಲಿ ಅಥವಾ ಬಿಳಿಗಿರಿ ರಂಗನ ಬೆಟ್ಟನ ಅಂಚಿನಲ್ಲಿ, ಆ ಮಡಿಕೇರಿ ಅಂಚಿನಲ್ಲಿ, ನಾಗರಹೊಳೆ ಅಂಚಿನಲ್ಲಿ ಕ ಹುಲಿಗಳು ಬಹಳ ಹೊರಗಡೆ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸಿ ಮುಂದೆ ಹಿಂದೆ ಮೈಸೂರು ನಮ್ಮ ಟೆರಿಟೋರಿಯಲ್ ಫಾರೆಸ್ಟ್ ಅಂತ ಏನು ಕರಿತೀವಿ, ಮೈಸೂರು ಪ್ರಾದೇಶಿಕ ಅರಣ್ಯ ವಿಭಾಗದಲ್ಲಿ ಸಾಕಷ್ಟು ಕಾಡಿತ್ತು. ನಾಗರಹೊಳೆ, ಬಂಡೀಪುರ ಇವು ಮೊದಲೇ ಎಪ್ಪತ್ತೆರಡನೇ ನಾ ಬಂಡೀಪುರ ಎಪ್ಪತ್ತೆರಡನೇ ಇಸ್ವಿಗೆ ಇದಾಯಿತು. ನಾಗರಹೊಳೆ ನಂತರ ಟೈಗರ್ ರಿಸರ್ವ್ ಆಯಿತು, ಪ್ರಾಜೆಕ್ಟ್ ಎಲಿಫೆಂಟ್ ಬಂತು. ಸೊ ಇವೆಲ್ಲ ಆಲ್ರೆಡಿ ಸಂರಕ್ಷಣೆಗೆ ಒಳಪಟ್ಟ ಪ್ರದೇಶಗಳು ಇವೆಲ್ಲ. ನಾಗರಹೊಳೆ, ಬಂಡೀಪುರ, ಮಲೆಮಹದೇಶ್ವರ ಬೆಟ್ಟ, ಬಿಳಿಗಿರಿ ರಂಗನ ಬೆಟ್ಟ, ಇವೆಲ್ಲ ಮೊದಲಿಂದಲೂ ಸ ಸಂರಕ್ಷಣೆಗೆ ಒಳಪಟ್ಟ ಪ್ರದೇಶ. ಆದರೆ ಮೈಸೂರು ಭಾಗದಲ್ಲಿ, ಮೈಸೂರು ಪ್ರಾದೇಶಿಕ ಭಾಗದಲ್ಲಿ ಅಂದರೆ ಕಾಡಿತ್ತು. ಕಾಡು ಒಂದಲ್ಲ ಒಂದು ಕಾರಣಕ್ಕೆ ಅದು ಜನರ ವಸತಿಗೋಸ್ಕರ ಕ್ಲಿಯರ್ ಮಾಡಿದ್ವಿ, ಬೆಳೆಗೋಸ್ಕರ ಕ್ಲಿಯರ್ ಮಾಡಿದ್ವಿ, ಅಥವಾ ಎನ್ಕ್ರೋಚ್ಮೆಂಟ್ ಆಯಿತು. ಈ ಥರ ಈ ಥರ ಎಲ್ಲ ಆಗಿ ಮಾನವ ವಾಸಸ್ಥಾನಗಳು ಜಾಸ್ತಿ ಆದವು. ಆದಾಗ ಹಿಂದೆ ಏನು ಸ್ವಾಭಾವಿಕವಾಗಿ ಆನೆ, ಹುಲಿ, ಚಿರತೆಗಳು ನಡ್ಕೊಂಡು ಹೋಗ್ತಾ ಇತ್ತು. ಯಾರಿಗೂ ಏನು ಕಾಣಿಸ್ತಾ ಇರಲಿಲ್ಲ ಜಾಸ್ತಿ, ಅಥವಾ ಏನು ದೊಡ್ಡ ವಿಷಯ ಆಗಿರಲಿಲ್ಲ. ಆಗ ಅಲ್ಲಿ ಇಲ್ಲಿ ಎಲ್ಲೋ ಒಂದು ಕರು ಹೊಡೆಯೋದು, ಇದು ಹೊಡೆಯೋದು, ಕಾಂಪನ್ಸೇಷನ್ ಕೊಡೋರು, ಅಷ್ಟಾಗಿ ಅದು ಜನರಲ್ಲಿ ಹೌಹಾರಿಸ್ತಾ ಇರಲಿಲ್ಲ ಇವೆಲ್ಲ. ಹೀಗೇನಾಗ್ಬಿಟ್ಟಿದೆ, ಜನರಿಗೆ ಕಾಣ್ತಾ ಇದೆ.
ಸೋಷಿಯಲ್ ಮೀಡಿಯಾಯಿಂದ ಜಾಸ್ತಿ.
ಸೋಷಿಯಲ್ ಮೀಡಿಯಾ ಈಗ ಇದೆ, ಜನರ ಹತ್ರ ಫೋನ್ ಇದೆ ಅನ್ನಲ್ಲ. ಸೊ ಇಮಿಡಿಯೇಟ್ಲಿ ಫೋಟೋ ತೆಗಿತಾರೆ, ಸರ್ ಇಲ್ಲಿ ಹುಲಿ ಕಾಣಿಸ್ಕೊಂಡಿದೆ, ಚಿರತೆ ಕಾಣಿಸ್ಕೊಂಡಿದೆ. ಅವಾಗಲೂ ಇತ್ತು ಅದು, ಚಿರತೆ ಹುಲಿ ಅಲ್ಲೇ ಇದ್ವು ಅವು. ಅವು ಈಗೇನು ಹೊಸದಾಗಿ ಸೃಷ್ಟಿಯಾಗಿಲ್ಲ, ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗಿದೆ, ಕಾಣ್ತಾ ಇದೆ. ಅದು ಬಿಟ್ಟರೆ ಆವಾಗಲೂ ಇತ್ತು. ಈಗ ಹುಲಿಗಳನ್ನು ನಾವು ಹೊರಗಡೆ ಜಾಸ್ತಿ ಯಾಕೆ ಕಾಣ್ತಾ ಇದೆ, ಈ ಪ್ರದೇಶದಲ್ಲಿ ಕೂಡ ಓಡಾಡ್ತಾ ಇದ್ವು ಅವು. ನಾಗರಹೊಳೆಯಿಂದ ಬಂಡೀಪುರ, ಬಂಡೀಪುರದಿಂದ ಮಲೆಮಹದೇಶ್ವರ ಬೆಟ್ಟ, ವಯನಾಡು, ಮಧುಮಲೈ ಇಲ್ಲೆಲ್ಲ ಸುತ್ತಾಡ್ಕೊಂಡಿದ್ದಂಥ ಪ್ರದೇಶಗಳಿವು. ಆನೆಗಳಂತೂ ಬಿಡಿ, ಸುಮ್ಮನೆ ಹೋಗ್ತಾ ಇರ್ತವೆ. ಅದರ ಪ್ರದೇಶ ನೀವು ಇಲ್ಲಿಂದ ಹಿಡಿದು ಅನಂತಪುರದವರೆಗೂ ಹೋಗಿರೋದಿದೆ, ಅನಂತಪುರದಿಂದ ಭದ್ರಾವತಿಗೆ ಬರ್ತವೆ. Then ಈ ಕಡೆ ಈಗ ನೀವು ನೋಡಿದ್ರಿ ಮಂಗಳೂರಿನಲ್ಲಿ ಇಷ್ಟೊಂದು ಪ್ರಾಬ್ಲಮ್ ಇರಲಿಲ್ಲ. ನೀವು ಯಾವುದೋ ಒಂದು ಪ್ರಶ್ನೆ ಕೇಳುವಾಗ ಬೆಳ್ತಂಗಡಿನಲ್ಲಿ ಆನೆಗಳು ಇಷ್ಟು ಪ್ರಾಬ್ಲಮ್ ಇರಲಿಲ್ಲ.
ಬೆಳ್ತಂಗಡಿ ಸುಳ್ಯ.
ಸೊ ಆನೆಗಳು ಏನಾಗಿದೆ, ಅವು ಕೂಡ ಆಹಾರ ಒಂದೇ ಅಲ್ಲ, ಅದರ ಜಾಗಗಳನ್ನ ಹುಡ್ಕೊಂಡು ಹೋಗ್ತಾ ಇರ್ತವೆ. ಹಿಂದೆ ಇದ್ದು ನೀವೆಲ್ಲ ಕೇಳಿರ್ತೀರಿ, ಹಂಪೆ ಅಂತ ಪ್ರದೇಶದಲ್ಲಿ ಸಾವಿರಾರು ನಮ್ಮ ರಾಜರು ಸಾವಿರಾರು ಆನೆಗಳು ಸಾಕಿದ್ರು ಹಂಪೆ ಅಂತ ಪ್ರದೇಶ. ಇವತ್ತು ನೋಡಿ ಇಲ್ಲಿ ಆನೆ ಇತ್ತ ಅಂತ ನಾವು ಹೇಳ್ತೀವಿ, ಆನೆ ಕಂಬಗಳಿದೆ ಕೆಟ್ಟದಲ್ಲ. ಆವಾಗ ಅದೇ ಥರ ಈ ಆನೆಗಳು ಹಿಂದಿನಿಂದಲೂ ವಾಸ ಮಾಡ್ತಕ್ಕಂಥ ಜಾಗಗಳು ನಡ್ಕೊಂಡು ಹೋಗ್ತಾ ಇರ್ತವೆ, ಸ್ವಾಭಾವಿಕವಾಗಿ ಬರ್ತವೆ. ಹೋಗೋ ದಾರಿನಲ್ಲಿ ಯಾವ್ದಾದ್ರು ಅಡೆತಡೆ ಆದರೆ ಅದು ನ್ಯಾಚುರಲಿ ಡ್ಯಾಮೇಜ್ ಕಾಸ್ ಮಾಡುತ್ತೆ. ಈಗ ಆಲ್ದೂರಿನಲ್ಲಿ ಈಗ ಮೊನ್ನೆ ಹೇಳ್ತಾ ಇದ್ರು ಯಾರು, ಗೌರ್, ನಮ್ಮ ನಾವೇನು ಕರಿತೀವಿ ಕಾಡು ಎಮ್ಮೆ ಅಂತ ಕರಿತೀವಿ, ಗೌರ್ಸ್, ಇಂಡಿಯನ್ ಗೌರ್ಸ್, ಅವು ಅದರ ಹಾವಳಿ ಸಿಕ್ಕಾಪಟ್ಟೆ ಆಗಿದೆ. ಚಿಕ್ಕಮಂಗ್ಳೂರಿನಲ್ಲಿ ಅದರ ಹಾವಳಿ ಸಿಕ್ಕಾಪಟ್ಟೆ ಆಗಿದೆ. ಸೊ ಅದೇ ಥರ ಈಗ ಅದು ಅದರ ಹಾವಳಿ ಕೂಡ ಮುಂಚೆ ನಾವು ಏನು ಮಾಡ್ತಾಯಿದ್ವಿ, ನಾವು ಬರೀ ಆನೆ ಇದೆ, ಹುಲಿ ಇದೆ, ಚಿರತೆ ಇದೆ ಇಷ್ಟು ಹೇಳ್ತಿದ್ವಿ. ಈಗ ಅದಲ್ಲದೆ ಈಗ ಇದು ಹೊಸದಾಗಿ ಒಂದು ಬರ್ತಾ ಇದೆ, ಗೌರ್ಸ್. ನಮ್ಮ ಇಂಡಿಯನ್ ಗೌರ್ಸ್ ಕೂಡ ಭಾಳಷ್ಟು ತೊಂದರೆ ಸ ಅದರಿಂದ ಆ ಜನನೂ ಚಿಕ್ಕಮಗಳೂರು ಭಾಗದಲ್ಲಿ, ನನಗೆ ಕೊಪ್ಪ ಭಾಗದಲ್ಲಿ ಇರಬೇಕು, ಅಲ್ಲಿ ಕೂಡ ಸಾವು ಕೂಡ ಸಂಭವಿಸಿದವೆ. ಅದು ಚ ಮಂಗಳೂರಿನಲ್ಲೂ ಆಗ್ತಾಯಿದೆ. ಸೊ ಮಾ ಆಗ್ತಾಯಿದೆ.
ಸುಳ್ಯನು ಮೊನ್ನೆ.
ಅದಲ್ಲದೆ ಬೇರೆ ಬೇರೆ ಪ್ರಾಣಿಗಳಿದೆ ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ತಂಥ ಬೇರೆ. ಸೊ ಇದು ಜನರ ಸಂತತಿ ಒಂದು, ಜನರ ವಾಸಸ್ಥಳಗಳು ಒಂದು, ಪ್ರಾಣಿಗಳ ಸಂತತಿ, ಪ್ರಾಣಿಗಳ ವಾಸಸ್ಥಳ ಮತ್ತು ಜನ. ಈ ಸೌಹಾರ್ದತೆ ಸೌಹಾರ್ದತೆ ಅನ್ನೋದು ಅದು ಸ್ವಲ್ಪ ತ ಪದ ಸರಿ ಅಲ್ವೇನೋ ಅಂತ ನನಗನ್ನಿಸ್ತದೆ. ಸೌಹಾರ್ದತೆ ಯಾವಾಗ ನೀವು ಯಾರೇ ಬ ಹುಲಿ ಬಂದರು ಚಿರತೆ ಬಂದರು ಬನ್ನಿ ಆರಾಮಾಗಿರಿ ಅಂತ ಹೇಳೋದು ಅದು ಸುಲಭ. ಆದರೆ ಮನುಷ್ಯನಲ್ಲಿ ಸ್ವಾಭಾವಿಕವಾಗಿ ಆ ಹೆದರಿಕೆ ಇದೆ. ಯಾಕೆಂದರೆ ಅವು ಕಾಡು ಪ್ರಾಣಿಗಳೇ, ಅದರಲ್ಲಿ ವೈಲ್ಡ್ ಇನ್ಸ್ಟಿಂಕ್ಟ್ ಇದ್ದೇ ಇರ್ತದೆ. ನೀವು ಇವನ್ ಆ ಪ್ರಾಣಿಗಳನ್ನ ಸಾಕಿದಾಗ ಇವನ್ ಕೆಲವು ಸಾರಿ ಸಾಕು ಪ್ರಾಣಿಗಳೇ ಸಾ ಮನುಷ್ಯನ ಸಾಕಿದ ಮನುಷ್ಯನೇ ಸಾಯಿಸುವಂಥ ಒಂದು ಪ್ರವೃತ್ತಿ ನಾವು ನೋಡಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ಒಂದು ಸಂತತಿ ಜಾಸ್ತಿ ಆಗಿರೋದು, ಇನ್ನೊಂದು ಇನ್ನೊಂದು ನೀವು ಹೇಳಿದಾಗೆ ಸ್ಥಳ, ಅದರ ವಾಸಸ್ಥಳಗಳು ಕಡಿಮೆ ಆಗ್ತಾ ಕ್ಷೀಣಿಸ್ತಾ ಇದೆ, ಓಡಾಟದ ಸ್ಥಳ ಕ್ಷೀಣಿಸ್ತಾ ಇದೆ. ಸೊ ಇರತಕ್ಕಂಥ ಸ್ಥಳದಲ್ಲಿ ಓಡಾಡಿದಾಗ ಜನರ ಕಣ್ಣಿಗೆ ಬೀಳ್ತವೆ. ಸೊ ಆ ಸಂದರ್ಭದಲ್ಲಿ ಮಾಧ್ಯಮದಲ್ಲಿ ಓ ಹುಲಿ ಎಷ್ಟಿದೆ ಎಷ್ಟಿದೆ ಎಷ್ಟು. ಹಿಂದೆ ನಾವು ಯಾರು ಇಷ್ಟು ಪ್ರಮಾಣದಲ್ಲಿ ಹುಲಿ ಹಿಡಿದಿದ್ದೇ ಇಲ್ಲ. ಈಗ ನಾನು ನೋಡ್ತಾ ಇದ್ದೆ ಕಳೆದ ಒಂದೂವರೆ ಎರಡು ತಿಂಗಳಲ್ಲಿ ಇಪ್ಪತ್ತೆರಡು ಹುಲಿ ಇಪ್ಪತ್ತೈದು ಹುಲಿ ಹಿಡ್ದಿದ್ದೀವಿ ಅಂತೇಳಿ. ಸಿ ಇದು ಇನ್ನೊಂದು ಥರ ಪ್ರಾಬ್ಲಮಿಗೆ ಕಾರಣನೂ ಆಗ್ತದೆ. ಹಿಡ್ದಿದ ತಕ್ಷಣ ಅದನ್ನು ಎಲ್ಲೋ ಒಂದು ಕಡೆ ತಕ್ಕೊಂಡು ಹೋಗಬೇಕು. ಆ ಹುಲಿ ಸರಿ ಇದ್ದರೆ ಬೇರೆ ಕಡೆ ಬಿಡಬೇಕು. ಆ ಹುಲಿ ಇಲ್ಲ ಅದು ಬಿಡೋದು ಸೂಕ್ತವಲ್ಲ ಅಂತ ಕಂಡು ಬಂದಲ್ಲಿ ಅದು ನಾವು ಸಾಕಬೇಕು. ಸರ್ಕಾರ ಈ ಸಾಕಷ್ಟು ಯೋಜನೆಗಳನ್ನು ಹಮ್ಮಿಕೊಳ್ಬೇಕಾದಂಥ ಪರಿಸ್ಥಿತಿ. ನಾವು ಶ್ರೀಲಂಕಾಗೆ ಇದೇ ಥರ ಶ್ರೀಲಂಕಾದಲ್ಲೂ ಈ ಥರ ಪ್ರಾಬ್ಲಮ್ಸ್ ಆದಾಗ ನಾವು ಇತ್ತೀಚೆಗೆ ಶ್ರೀಲಂಕಾ ಪ್ರವಾಸ ಕೈಗೊಂಡಾಗ ಅಲ್ಲಿ ಕೂಡ ಒಂದು ಆರ್ಫನೇಜ್ ಅಂತ ಮಾಡಿದ್ದಾರೆ. ಸುಮಾರು ಅಲ್ಲಿ ಏನು ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಪ್ರ ನಮ್ಮಷ್ಟಿಲ್ಲ. ನೀವು ಆನೆಗಳು ತಗೊಂಡ್ರೆ ಒಂದೂವರೆ ಸಾವಿರ ಆನೆ ಬಂಡೀಪುರದಲ್ಲಿ, ಒಂದೂವರೆ ಸಾವಿರಕ್ಕಿಂತ ಮೇಲೆ ಆನೆ ನಾಗರಹೊಳೆಯಲ್ಲಿ, ಹುಲಿಗಳ ಸಂತತಿ ತಗೊಂಡ್ರೆ ಇನ್ನೂರು ಇಲ್ಲಿ, ಇನ್ನೂರು ಅಲ್ಲಿ, ಸೊ ಮುನ್ನೂರೈವತ್ತರಿಂದ ನಾನ್ನೂರು ಹುಲಿ ಬರೀ ಎರಡು ಪಾರ್ಕಲ್ಲಿ ಇರೋದ್ರಿಂದ ಇಷ್ಟೊಂದು ಪ್ರಮಾಣದಲ್ಲಿ ಇಷ್ಟೊಂದು ಸಂತತಿ ಈ ನಮ್ಮ ದೇಶದಲ್ಲೇ ಕೂಡ ಈ ಇಷ್ಟು ಸಣ್ಣ ಪ್ರದೇಶದಲ್ಲಿ ಇರೋದು ಅತ್ಯಂತ ಇದು ಜಾಸ್ತಿ. ಹಾಗಾಗಿ ದೇಶದ ಜನ ಅವ್ವ ಏನಿದು ಹುಲಿ ಇಷ್ಟೊಂದು ಹಿಡಿತಾ ಇದ್ದಾರೆ ಅಂತಂದರೆ ಕಾರಣ ಇಷ್ಟೇ, ಸಂತತಿ ಜಾಸ್ತಿಯಾಗಿದೆ, ಅದರ ಒಂದು ಊಟ ಸಿಗ್ತಕ್ಕಂಥ ಸ್ಥಳನ ಹುಡ್ಕೊಂಡು ಓಡಾಡ್ತಾ ಇದೆ. ಬೌಂಡ್ರಿ ಒಳಗೆ ಹೋಗಿ ಕಾದಾಡಿ ಊಟ ಹುಡ್ಕೋ ಬದಲು ಎಲ್ಲಿ ಸುಲಭವಾಗಿ ಊಟ ಸಿಗ್ತದೋ ಅಲ್ಲಿ ಹೋಗ್ತದೆ ಅದು. ಸೊ ಪ್ರಾಣಿ ನ್ಯಾಚುರಲ್ ನ್ಯಾಚುರಲಿ ನೀವು ಮನೇಲಿ ನಾಯಿ ಸಾಕಿದ್ರೆ ಏನು ಮಾಡ್ತೀರಿ? ನೀವು ಕೊಡ್ತೀರಿ, ಟೈಮ್ ಟು ಟೈಮ್ ಊಟ ಕೊಡ್ತೀರಿ. ಅದೇ ಕಂತ್ರಿ ನಾಯಿ ಬೀದಿ ನಾಯಿ ಆದರೆ ಏನು ಮಾಡ್ತೀರಿ? ಯಾರು ಊಟ ಹಾಕ್ತಾರೋ ಅವ್ರ ಮನೆ ಹತ್ರ ಹೋಗ್ತದೆ ಅದು, ಊಟ ಹುಡ್ಕೊಂಡು ಹೋಗ್ತದೆ ಅದು, ಅಲ್ವಾ? ಅದರಲ್ಲಿ ಒಂದು ಇನ್ಸ್ಟಿಂಕ್ಟ್ ಇದೆ, ಊಟ ಹುಡುಕುವಂಥ ಒಂದು ಇನ್ಸ್ಟಿಂಕ್ಟ್ ಇದೆ ಎಲ್ಲ ಪ್ರಾಣಿಗಳಲ್ಲೂ. ಎಲ್ಲಿ ನಿಮಗೆ ಈಗ ನೀವು ಮಾಧ್ಯಮದವರು ಅಥವಾ ನೀವು ನಮ್ಮ ಸ್ನೇಹಿತರಾಗಿ ಏನು ಹುಡ್ಕೊಂಡು ಯಾಕೆ ಬರ್ತೀರಿ? ಒಂದು ನಿಮಗೆ ಮಾಹಿತಿ ಬೇಕು ಅಂತ ಬರ್ತೀರಿ. ಸೊ ಏನೋ ಒಂದು ಹುಡ್ಕೊಂಡು ಹೋಗ್ತಾ ಇರ್ತದೆ. ಅದು ಮುಖ್ಯವಾಗಿ ಊಟ ಆಗಿರ್ತದೆ, ಅದು ಓಡಾಡ್ತಕ್ಕಂಥ ಜಾಗ ಆಗಿರ್ತದೆ. ಹಾಗಾಗಿ ಸಾಕಷ್ಟು ಸಂದರ್ಭದಲ್ಲಿ ನಾವು ಇದನ್ನು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ.